ಎಲ್ರಿಗೂ ನಮಸ್ಕಾರ. ಇವತ್ತು ಬಹಳ ನೋವಿನಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏಕೆಂದರೆ ನಾನು ಸಾಮಾನ್ಯವಾಗಿ ಯಾವ ವಿಡಿಯೋನ ಶೇರ್ ಮಾಡಿ ಅಂತ ಹೇಳಲ್ಲ. ಸೊ ಈ ವಿಡಿಯೋನ ಶೇರ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ನಾನು ಯಾವ ವಿಡಿಯೋ ನಾನು ಶೇರ್ ಮಾಡಿ ಅಂತೀನಿ, ಆ ವಿಡಿಯೋದಲ್ಲಿ ಒಂದು ಮುಖ್ಯ ವಿಚಾರಗಳಿರ್ತವೆ. ಸೊ ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಶೇರ್ ಮಾಡಿ. ಬಂಧುಗಳೇ, ಸೊ ನಾನೀಗ ಇಲ್ಲಿ ಕೊಕ್ಪೋರೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀನಿ. ಈ ಒಂದು ಗ್ರಾಮ ನಮ್ಮ ಮಹದೇಶ್ವರ ಬೆಟ್ಟ ಏನು ಈ ಒಂದು ಕಾಡಿನ ಮಧ್ಯದಲ್ಲಿದೆ, ಸೊ ಇವತ್ತು ನಮ್ಮ ಕ್ಷೇತ್ರ ಯಾವ ರೀತಿ ಇದೆ ಅಂದರೆ ತುಂಬ ಹಿಂದುಳಿಯುವುದರ ಜೊತೆಗೆ ಅವರ ಒಂದು ಸ್ಥಿತಿಗತಿಗಳು, ಅವರ ಒಂದು ಸಂಕಷ್ಟಗಳನ್ನು ಯಾರ ಹತ್ರನೂ ಹೇಳ್ಕೊಳ್ಳೋ ಮಟ್ಟದಲ್ಲಿ ಇಲ್ಲ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಫಸ್ಟು ಮೊದಲನೇದಾಗಿ ನಾವು ಆಸ್ಪತ್ರೆ ಸೌಲಭ್ಯವನ್ನು ನಾವು ಕೇಳ್ಕೊಳ್ತೀವಿ. ಯಾಕೆ ಆಸ್ಪತ್ರೆ ಸೌಲಭ್ಯ ಅಂತ ನಾವು ಮೆನ್ಷನ್ ಮಾಡ್ತೀನಿ ಅಂದರೆ, ಸೊ ಇಂತಹ ಒಂದು ಕಾಡಿನ ಒಳಭಾಗದಲ್ಲಿ ಇಲ್ಲಿ ಬೆಳೆಗಳನ್ನು ಬೆಳೆದಿದ್ದಾರೆ ಬಂಧುಗಳೇ, ತಾವು ವೀಕ್ಷಣೆ ಮಾಡ್ಬೋದು. ಸೊ ಇದು ಈಗ ತಾನೇ ರಾಗಿ ಕುಯ್ಲಾಗಿದೆ. ಸೊ ರಾಗಿ ಕುಯ್ಲು ಮಾಡಿರೋದ್ರಿಂದ ಏನಾಗಿದೆ ಅಂದರೆ, ಈಗೆಲ್ಲ ಅಲ್ಲಿ ಮೆದೆ ಇದೆ, ನಾನು ಮೆದೆ ತೋರ್ಪಡಿಸ್ತೀನಿ. ಸೊ ಏನಾಗಿದೆ, ಎಲ್ಲ ಬೆಳೆಗಳು ಈ ಮಳೆ ಹೆಚ್ಚಾಗಿರೋದ್ರಿಂದ ಏನಾಗ್ತಾ ಇದೆ, ನಾಶವಾಗ್ತಾ ಇದೆ. ಕಷ್ಟಪಟ್ಟು ಬೆಳೆದಂತಹ ಇಷ್ಟು ಬೆಳೆ ನಾಶವಾಗ್ತಾ ಇದೆ. ಸೊ ಅದರ ಜೊತೆಗೆ ಮತ್ತೊಂದು ಬಹಳ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ನಮ್ಮ ಬೆಟ್ಟದ ಶಂಕರಪ್ಪ ಅವರು ಹೇಳ್ತಾರೆ ಏನಂತ ಗೊತ್ತಾ, ಒಬ್ಬ ಮನುಷ್ಯನಿಗೆ ಹಾವು ಕಚ್ಚಿದರೆ 1 ಗಂಟೆ ಒಳಗಡೆ ಉಳಿಸ್ಕೊಬೇಕಂತೆ. ಸೊ ಹಾವು ಕಚ್ಚಿದರೆ ಇಲ್ಲಿ ಔಷಧಿಗಳು ಯಾವ ಥರ ನಮ್ಮ ಏನು ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒದಗಿಸ್ಕೊಡ್ತಾರೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಏಕೆಂದರೆ ಇಲ್ಲಿ ವಾಸಿಸ್ತಕ್ಕಂಥ ಜನ ನಡ್ಕೊಂಡು ಹೋಗೋದೇ ಕಷ್ಟ, ಅಂಥದ್ರಲ್ಲಿ ಇವರಿಗೆ ಸಾರಿಗೆ ಸೌಲಭ್ಯ ಇಲ್ಲ. ಸೊ ನಮ್ಮ ಬೆಟ್ಟದ ಶಂಕರಪ್ಪ ಅವರು, ನೋಡಪ್ಪ ನೀನು ವೀಡಿಯೋ ಮಾಡ್ತೀಯಲ್ಲ, ಅದ್ರ ಜೊತೆಗೆ ಇದನ್ನು ಯಾಕೆ ನೀನು ಮೆನ್ಷನ್ ಮಾಡಲ್ಲ, ಸೊ ಅದನ್ನೆಲ್ಲ ಹೇಳಬೇಕು, ನೀನು ಕುಗ್ರಾಮಗಳಿಗೆಲ್ಲ ಹೋಯ್ತೀಯಲ್ಲಪ್ಪ, ಸೊ ಆ ಗ್ರಾಮಗಳನ್ನ ತೋರಿಸ್ಕೊಂಡು ನೀನು ಇದನ್ನೆಲ್ಲ ಮೆನ್ಷನ್ ಮಾಡಿ ಹೇಳಪ್ಪ, ಏನೋ ಯಾರಾದರೂ ಪಾಪಿಗಳು ಏನಾದರೂ ಒಂದು ಒಳ್ಳೆಯ ಕಾರ್ಯವನ್ನು ಮಾಡ್ಬೋದು. ಈ ಥರ ಪಾಪಿಗಳು ಅಂತಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ಯಾರು ಪುಣ್ಯಾತ್ಮರು ಒಂದು ಒಳ್ಳೆಯ ಕೆಲಸ ಮಾಡ್ಬೋದು ಅಂತಕ್ಕಂಥ ಒಂದು ಆಲೋಚನೆಯನ್ನು ಇಟ್ಕೊಂಡು ಅವ್ರು ನನಗೆ ಹೇಳಿದರು. ಸೊ ಅದರಂತೆಯೇ ಇವತ್ತು ನಾನು ಈ ವಿಡಿಯೋ ಮೂಲಕ ನಾನು ಕೇಳ್ಕೊಳ್ತೀನಿ. ಸೊ ಈ ಒಂದು ದಟ್ಟ ಅರಣ್ಯದ ಮಧ್ಯದಲ್ಲಿ ಇರ್ತಕ್ಕಂಥ ಈ ಒಂದು ಕುಗ್ರಾಮ, ಸೊ ಈ ಒಂದು ಕೊಕ್ಪೋರೆ ಅಂತಕ್ಕಂಥ ಗ್ರಾಮ ಇರ್ಬೋದು. ಸೊ ಮುಂದೆ ಹೋದರೆ ನಮಗೆ ತೋಕೆರೆ ಅಂತಕ್ಕಂಥ ಒಂದು ಗ್ರಾಮ ಸಿಗುತ್ತೆ. ಸೊ ಹಾಗೆ ನಮಗೆ ದೊಡ್ಡಾನೆ ಅಂತಕ್ಕಂಥ ಗ್ರಾಮ ಸಿಗುತ್ತೆ, ಪಡ್ಸಲ್ನಾಥ ಅಂತ ಸಿಗುತ್ತೆ, ತುಳಸಿಕೆರೆ ಅಂತ ಸಿಗುತ್ತೆ. ಸೊ ಹೀಗೆ ಕಾಡಿನ ಮಧ್ಯದಲ್ಲಿ ವಾಸಿಸ್ತಕ್ಕಂಥ ಜನರಿಗೆ ಒಂದು ವೇಳೆ ಈ ಹಾವಿನಿಂದ ಹಲ್ಲೆ ಆದರೆ ಅವರು ಏನು ಮಾಡ್ತಾರೆ ಹೇಳಿ? ಕ್ಷಣದಲ್ಲೇ ಅವರ ಒಂದು ಪ್ರಾಣವನ್ನು ಕಳೆದುಕೊಳ್ತಾರೆ. ಈಗ ಸಾಮಾನ್ಯವಾಗಿ ನಮ್ಮ ಹಳ್ಳಿ ಜನಕ್ಕೆ ಪಾಪ ಗೊತ್ತಿಲ್ಲ, ಯಾರು ಯಾವ್ಯಾವ ಸಮಸ್ಯೆಯಲ್ಲಿ ಏನೇನಾಗಿದ್ದಾರೆ ಅನ್ನೋದು ಗೊತ್ತಿಲ್ಲ. ಸೊ ಈ ಭಾಗದ ಜನ ಪಾಪ ಅವ್ರು ಯಾರ ಹತ್ರ ಹೇಳ್ಕೊಳ್ತಾರೆ? ಒಂದು ಸಲ ಆಲೋಚನೆ ಮಾಡಿ. ಈಗ ಒಬ್ರಿಗೆ ಹಾವಿನಿಂದ ಸಮಸ್ಯೆ ಆಗೋದು ಬೇಡ, ದೇವ್ರ ದಯದಿಂದ ಬೇಡ. ಸೊ ಆ ಥರ ಏನಾದ್ರು ಕಂಡು ಬಂದರೆ ಅವ್ರು ಯಾರ ಹತ್ರ ಅವರ ಒಂದು ಅಳಲನ್ನು ತೋಡ್ಕೊಳ್ತಾರೆ? ಇಲ್ಲಿ ಯಾರು ಒಂದು ಒಬ್ಬರು ಪ್ರೆಸ್ನವ್ರು ಬಂದು ಹೇಳ್ತಾರ? ಇಲ್ಲ ಯಾರು ರಾಜಕಾರಣಿಗಳು ಬಂದು ಇವ್ರ ಸಮಸ್ಯೆಗಳನ್ನು ಆಲಿಸ್ತಾ ಇದ್ದಾರ? ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ಸೊ ಅವರು ಪಾಪ ಅವ್ರು ಬಂದಂಥ ಸಮಸ್ಯೆಗಳನ್ನು ಅವರೇ ಅನುಭವಿಸ್ಬೇಕು. ಸೊ ಇಂತಹ ಒಂದು ಕುಗ್ರಾಮದಲ್ಲಿ ನೋಡಿ ಜನರು ನೋಡಿ ಈ ರೀತಿ ಬೆಳೆಗಳನ್ನು ಬೆಳ್ಕೊಂಡು ಮಳೆಯನ್ನೇ ನಂಬಿಕೊಂಡು ಸೊ ಈ ಥರ ಜೀವನವನ್ನು ನಡೆಸಬೇಕಾಗತ್ತೆ. ಸೊ ತಾವು ವೀಕ್ಷಣೆ ಮಾಡ್ಬೋದು, ಇದು ರಾಗಿ ಬೆಳೆ. ಸೊ ಇದೇನಾಗಿದೆ ಅಂದರೆ ಈಗ ರೈತರಿಗೆ ಕೈ ಹಿಡ್ದಿಲ್ಲ. ಯಾಕೆ ಕೈ ಹಿಡ್ದಿಲ್ಲ ಅಂತಂದರೆ ಇದು ಮಳೆಗೆ ಸಿಲುಕಿಕೊಂಡು ಒಂದಷ್ಟು ಹಾಳಾಗಿದೆ. ಸೊ ಲಾಸ್ಟ್ ಟೈಮು ಮಳೆ ಇಲ್ಲದೆ ಬೆಳೆ ನಾಶವಾಗಿತ್ತು. ಸೊ ಇವಾಗ ಏನಾಗಿದೆ, ಮಳೆಯಿಂದ ಬೆಳೆ ನಾಶವಾಗಿದೆ. ಸೊ ತಾವು ವೀಕ್ಷಣೆ ಮಾಡ್ಬೋದು ನೋಡಿ, ರೈತರು ಕಷ್ಟಪಟ್ಟು ಅವ್ರು ಬೆಳೆದಂತಹ ಬೆಳೆ, ಅವ್ರು ಸಿಕ್ಕಿದಂತಹ ಪ್ರತಿಫಲ ಇಷ್ಟೇ. ಅರ್ಥ ಆಯ್ತಾ? ಸೊ ಈ ಥರ ಒಂದು ಇಲ್ಲಿ ಆಗ್ತಕ್ಕಂಥ ಅಲ್ಪ ಸ್ವಲ್ಪ ಬೆಳೆಯನ್ನು ನಂಬಿಕೊಂಡು ಜೀವನವನ್ನು ನಡೆಸ್ತಕ್ಕಂಥ ಈ ಒಂದು ಕಾಡಿನ ಮಧ್ಯದಲ್ಲಿ ವಾಸಿಸ್ತಕ್ಕಂಥ ಜನರ ಸ್ಥಿತಿಗತಿಗಳು ತುಂಬ ಗಂಭೀರವಾಗಿದೆ. ಸೊ ಇದನ್ನೆಲ್ಲ ಗಮನಿಸಿ ಸೊ ಇವ್ರಿಗೆ ಬೇಕಾದಂತಹ ಅಗತ್ಯ ಸೌಲಭ್ಯಗಳನ್ನು ಕೊಡಬೇಕು. ಯಾಕಂದರೆ ಇದು ಕಾಡಿನ ಮಧ್ಯದಲ್ಲಿರ್ತಕ್ಕಂಥ ಗ್ರಾಮವಾದ್ದರಿಂದ ಇಲ್ಲಿ ಹಾವಿನ ಸಂಖ್ಯೆ ಹೆಚ್ಚಾಗಿರ್ತದೆ. ಸೊ ಮೊದಲನೇದಾಗಿ ನಮಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹಾವಿಗೆ ಯಾವ ತರಹದ ಔಷಧಿಯನ್ನು ಕೊಡಬೇಕನ್ನೋದ್ರ ಕಡೆ ಯಾವುದೇ ತರಹದ ಒಂದು ಆಲೋಚನೆ ನಮ್ಮ ಕನಿಷ್ಠ ಸರ್ಕಾರ, ಯಾಕೆ ಈ ಥರ ಕನಿಷ್ಠ ಅಂತಿದ್ದೀನಿ ಅಂದರೆ, ಕನಿಷ್ಠ ಆಲೋಚನೆಯನ್ನು ಮಾಡದೇ ಇರತಕ್ಕಂಥ ನಮ್ಮ ಕನಿಷ್ಠ ಸರ್ಕಾರಗಳು ಯಾವೂ ಸಹ ಆಸಕ್ತಿಯನ್ನು ವಹಿಸುತ್ತಿಲ್ಲ. ದಯವಿಟ್ಟು ಇದನ್ನೆಲ್ಲ ಗಮನಿಸಿ. ಸೊ ಈ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಹನೂರು ಕ್ಷೇತ್ರದಲ್ಲಿ ಸಾಕಷ್ಟು ಸಾಕಷ್ಟು ಸಮಸ್ಯೆಗಳಿವೆ. ಇದರ ಸಂಬಂಧಿತ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಈ ಆರೋಗ್ಯದಿಂದ ಸಾಕಷ್ಟು ಜನ ಏನು ಯಾವ ಥರ ನರಳಿ ನರಳಿ ಸತ್ತಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಈ ಆರೋಗ್ಯ ಕೇಂದ್ರಗಳು ಇದ್ದು ಸಹ ವ್ಯಯ ಏನು ಪ್ರಯೋಜನ ಇಲ್ಲ. ಅವರಿಗೆಲ್ಲ ಬಿಟ್ಟು ಸಂಬಳಗಳ ಕೊಟ್ಕೊಂಡು ಜೀವನವನ್ನು ಹಾಳು ಮಾಡ್ಕೊಂಡಿರ್ತಕ್ಕಂಥ ಘಟನೆಗಳನ್ನು ನಾನು ಸಂಕ್ಷಿಪ್ತವಾಗಿ ವಿವರಿಸಿ ಹೇಳ್ತೀನಿ. ಸೊ ಈ ಒಂದು ಕುಗ್ರಾಮದ ಜನತೆಗೆ ಮೊದಲನೇದಾಗಿ ಆರೋಗ್ಯದ ದೃಷ್ಟಿಯಿಂದ ದಯವಿಟ್ಟು ಹಾವು ಕಚ್ಚಿದವರಿಗೆ ಕೂಡಲೇ ಔಷಧಿ ದೊರೆಯುವಂಥ ಒಂದು ವ್ಯವಸ್ಥೆಗಳನ್ನು ನಮ್ಮ ಸರ್ಕಾರ ಮಾಡಿಕೊಡ್ಬೇಕಂತ ಈ ವಿಡಿಯೋ ಮೂಲಕ ಈ ಒಂದು ಕುಗ್ರಾಮದ ಒಂದು ವಿಡಿಯೋ ವೀಕ್ಷಣೆಯೊಂದಿಗೆ ಒಂದು ಮನವಿಯನ್ನು ಮಾಡ್ಕೊಳ್ತೀನಿ.